ಹೇಳಲ್ಲ ಈ ಗುಂಡಣ್ಣ ನಮ್ಗೆ. ರುಚಿ ರುಚಿಯಾಗಿ ಮಾಡ್ಕೊಡ್ತಾರೆ, ತಿನ್ಬೇಕು, ದುಡ್ಡು ಕೊಟ್ಟು ಹೋಯ್ತಾ ಇರ್ಬೇಕು ಅಷ್ಟೇ.
ಇದೇ ತರ ಪಕೋಡನ ನನ್ ಪಿಂಕಿಗೆ ಒಂದ್ಸಲಿ ಕರ್ಕೊಬಂದ್ ತಿನ್ನಿಸ್ಬೇಕು ಕಣಣ್ಣ. ಅವಳು ಈ ಪಕೋಡ ತಿಂದಿದ ತಕ್ಷಣ ನನ್ನ ಹಿಂದೆ ಮದ್ವೆ ಆಗಕ್ ಓಡ್ ಬಂದ್ಬಿಡ್ಬೇಕು. ಆ ಅಣ್ಣ, ಏನೇನ್ ಆಗ್ತೀಯ ಅಂತ ನನ್ಗೂ ಹೇಳ್ಕೊಟ್ಬಿಡೋಣ. ನನ್ ಪಿಂಕಿನ ಮದ್ವೆ ಆದ್ಮೇಲೆ ಇದೇ ತರ ಪಕೋಡ ಮಾಡ್ಕೊಡ್ತೀನಿ ಕಣಣ್ಣ. ಅವಳು ನನ್ ಬಿಟ್ಟು ಎಲ್ಲೂ ಹೋಗ್ಬಾರ್ದು.
<laughs> ಲೇ ಮಂಜ, ಫಸ್ಟ್ ಓದೋ, ಆಮೇಲೆ ಓದೋ ವಯಸ್ಸಲ್ಲಿ ಮದುವೆ ಎಲ್ಲ ಯಾಕೋ ಕನ್ಸ್ ಕಾಣ್ತಾ ಇದ್ಯಾ? ಆ, ಪಿಂಕಿನೋ, ಆ, ಆಮೇಲೆ ಬ್ಲೂವೋ, ಎಲ್ಲೋನೋ, ಗ್ರೀನೋ, ಯಾವ್ದೋ ಒಂದು ಹುಡುಗಿ ಸಿಗ್ತಾಳೆ. ನೀನು ಫಸ್ಟು ಚೆನ್ನಾಗಿ ಓದು.
ಆದ್ರೂ ಬಿಡೋಣ, ಈ ವರ್ಲ್ಡಲ್ಲೇ ಯಾರು ನಿನ್ ತರ ಪಕೋಡ ಮಾಡಲ್ಲ ಕಣಣ್ಣ. ಹಂಗ ಮಾಡ್ತೀಯ? ಆ ನಿನ್ ಕೈಗೆ ಒಂದ್ ಚಿನ್ನದ ಕಡ್ಗ ಮಾಡಿ ಹಾಕಿಸ್ಬೇಕು ಕಣಣ್ಣ. ಗುಂಡಣ್ಣ, ನಾನು ದೊಡ್ಡವನಾಗಿ ಒಳ್ಳೆ ಆಫೀಸರ್ ಆದ್ಮೇಲೆ ಒಂದ್ ಚಿನ್ನದ ಕಡ್ಗ ಮಾಡಿ ನಿನ್ ಕೈಗೆ ಹಾಕಿಸ್ಬಿಟ್ಟು ನಿನ್ಗೆ ಬಹುಮಾನ ಬಹುಮಾನ ಕೊಡ್ತೀನಿ ಕಣಣ್ಣ.
<laughs> ಮಂಜ, ಆ ಇಷ್ಟು ಜನದಲ್ಲಿ ನೀನೇ ಕಣೋ ನನ್ಗೆ ಇಷ್ಟು ಚೆನ್ನಾಗಿ ಒಗ್ಲಿದ್ದು. ಆ ಬರ್ತಾರೆ, ಆ, ಪಕೋಡ ಬೋಂಡ ತಿಂತಾರೆ, ಆ ಹಣ ಚೆನ್ನಾಗೈತೆ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಯ್ತಾರೆ. ಆ ಈ ತರ ಚಿನ್ನದ ಬಳೆ ಮಾಡ್ಸಾಕ್ತೀನಿ ಅಂದನು ನೀನು ಒಬ್ನೇ ಕಣ.
ಅರೇ ಗುಂಡಕ್ಕೆ ಹಣ, ನಾವು ಒಂದು ಬೆಳ್ಳಿಗೆ ಚೈನು ಮಾಡಿ ಹಾಕ್ತೀವಿ, ಕಾಲಿಗೆ ಒಂದು ಚೈನು ಹಾಕೊಬಿಡಿ. ಲೇ ಪ್ರದೀಪ, ಅವ್ನ್ ತಲೆ ಮೇಲೆ ತಟ್ಟು. ಆ ಇವಣ್ಣ ಏನು ಹೆಂಗ್ಸ ಚೈನ್ ಹಾಕೊಳಕ್ಕೆ ಕಾಲಿಗೆ ಕೊತ್ತುಗ ಮಾಡಿಸ್ಕೊಡ್ತೀನಿ ಅನ್ನೋ ಬದಲು ಕಾಲಿಗೆ ಚೈನ್ ಹಾಕೊಡ್ರಿ ಅಂತ ಅವನಲ್ಲ. ಲೇ ಬೋಂಡ ತಿನ್ನ ಫಸ್ಟ್.
ಆ, ಇರು ಇರು, ಇಷ್ಟು ಚೆನ್ನಾಗಿ ನನ್ನ ಒಗ್ಲಿದ್ಯಾ? ಆ ಒಂದು ಆ, ಒಂದ್ ಪ್ಲೇಟು ಪಕೋಡ ಕಟ್ಟಿಸ್ಕೊಡ್ತೀನಿ. ಆ, ನಿನ್ ಪ್ರೀತಿ ಪಿಂಕಿಗೆ ಕೊಟ್ಟು ತಿನ್ಸ್ಬಿಡು. ಆ, ಮದ್ವೆಗೆ ಒಪ್ಕೊಂಡ್ರು ಒಪ್ಕೊಂಡ್ಬಿಡ್ತಾಳೆ. ತಗಳ ಮಂಜ, ಇದನ್ನ ನಿನ್ ಪ್ರೀತಿ ಪಿಂಕಿಗೆ ಕೊಟ್ಬಿಡು ಈ ಪಕೋಡನ, ಆಯ್ತಾ?
ಅರೇ ಗುಂಡಪ್ಪ ಹಣ, ಬೋಂಡಕ್ಕೆ ಸೂಪರ್ ಆಗಿ ಸೂಪರ್ ಆಗಿತ್ತು.
ಅಣ್ಣ ಗುಂಡಣ್ಣ, thanks ಅಣ್ಣ, ಬೋಂಡ ಮಾತ್ರ ತುಂಬಾ ಚೆನ್ನಾಗಿತ್ತು.
ಆಯ್ತಣ್ಣ, ಬರ್ತೀನಣ್ಣ. ನಾನು ಒಂದ್ thanks ಹೇಳ್ಬಿಡ್ತೀನಿ ಕಣಣ್ಣ. ಆ ತುಂಬಾ ಚೆನ್ನಾಗಿ ಮಾಡಿದ್ದೆ ಪಕೋಡನ, ಹೊಟ್ಟೆ ತುಂಬಾ ತಿಂದ್ಬಿಟ್ಟಿದೀನಿ. ಪ್ರದೀಪ, ಎಷ್ಟ್ ಚೆನ್ನಾಗಿತ್ತು ಪಕೋಡ ಅಂತ ಹೇಳ್ಬೇಡ. ನೀನು ಬೋಂಡ ತಿನ್ಬಾರ್ದಾಗಿತ್ತು, ಪಕೋಡ ಪಕೋಡ ತಗೋಬೇಕಾಗಿತ್ತು.
ಲೇ ಮಂಜ, ಇದೇನೋ ಇದು ಕೈಯಲ್ಲಿ ಕವರ್ ಇಟ್ಕೊಂಡು ಎಲ್ಲೋ ಹೋಯ್ತಾ ಇದ್ಯಾ?
ಓ ಶಾಂತಕ್ಕ, ನಾನು ಆ, ರಾಜಮ್ಮ ಮನೆಗೆ ಹೋಯ್ತಾ ಇದ್ದೀನಿ. ರಾಜಮ್ಮಜ್ಜಿಗೆ ಒಂದ್ ವಿಷಯ ಹೇಳ್ಬೇಕು, ಅದಕ್ಕೆ ಹೋಯ್ತಾ ಇದ್ದೀನಿ.
ಏ ಮಂಜ, ನಾನು ಕವರಲ್ಲಿ ಏನೈತೆ ಅಂತ ಕೇಳಿದ್ದು, ನೀನ್ ಎಲ್ಲೋ ಹೋಯ್ತಾ ಇದ್ಯಾ ಅಂತ ಕೇಳಿಲ್ಲ ನಾನು. ಏ ಶಾಂತಮ್ಮಕ್ಕ, ಕವರಲ್ಲಿ ಪಕೋಡ ಪಕೋಡ ಐತೆ, ಬಿಸಿ ಬಿಸಿ ಪಕೋಡನ ತಗೊಂಡು ಹೋಯ್ತಾ ಇದೀವಿ ನಾವು. ಏ ಮಂಜ, ನಾನು ರಾಜಮ್ಮಜ್ಜಿ ಮನೆಗೆ ಹೋಯ್ತಾ ಇದ್ದೀನಿ, ಕೊಡು ಕೊಡು, ನಾನೇ ಹೋಗಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಏ ಬಿಡ ಮಂಜ, ನಾನೇ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ನೀನು ಯಾಕೆ ಇಲ್ಲಿಂದ ಕಷ್ಟಪಟ್ಟು ಎತ್ಕೊಂಡು ಹೋಗ್ತೀಯ? ಬಾಬಾ, ನಾನು ರಾಜಮ್ಮಜ್ಜಿ ಮನೆಗೆ ಹೋಯ್ತಾ ಇದ್ದೀನಿ, ಹಂಗೆ ಬಾ ನನ್ನಿಂದ ನೀನು. ಲೇ ಮಂಜ, ನನಗೆ ಬೋಂಡ ಎಲ್ಲ ತಿನ್ಬಿಟ್ಟು ಹೊಟ್ಟೆ ಬಾರಾಗೋಗೈತೆ ಕಣೋ, ನಾನು ರಾಜಮ್ಮಜ್ಜಿ ಮನೆವರೆಗೂ ಬರಕ್ಕಾಗಲ್ಲ, ನೀನು ಹೋಗು.
ಸರಿ ಕಣ್ರೋ, ನನಗೂ ಪಕೋಡ ತಿನ್ಬಿಟ್ಟು ಹೊಟ್ಟೆ ಎಲ್ಲ ತುಂಬೋಗದೆ. ಏನ್ ಚೆನ್ನಾಗಿತ್ತು ಅನ್ಬೇಡ ಪಕೋಡ. ಆ ಹೋಗಿ ಮನ್ಕೊಂಡ್ರೆ ಸಾಕಾಗದೆ. ಆಯ್ತು ಹೋಗ್ರಿ, ಬೆಳಗ್ಗೆ ಸಿಗ್ತೀನಿ.
ಲೇ ಮಂಜ, ಕಾಲ್ ತೊಳ್ಕೊಂಡು ಬರ್ತೀನಿ, ನೀನು ಒಳಗಡೆ ಹೋಗಿ ಕುಂತಿರು, ರಾಜಮ್ಮಜ್ಜಿನ ಮಾತಾಡ್ತಾ ಇರು, ಕಾಲ್ ತೊಳ್ಕೊಂಡು ಬರ್ತೀನಿ ಆಯ್ತಾ?
ಆಯ್ತು ಶಾಂತಮ್ಮಕ್ಕ, ಬೇಗ ಬಂದ್ಬಿಡು.
ಪಕೋಡನ ಪಕೋಡನ, ಯಪ್ಪ ಎಷ್ಟು ಚೆನ್ನಾಗೈತೆ. ನಾನು ಮನೆ ಒಳಗೆ ಹೋಯ್ತೀನ, ಈ ಪಕೋಡ ನನ್ನ ಹೊಟ್ಟೆ ಒಳಗೆ ಹಾಕ್ತೀರಾ? ನಾನು ಹೆಂಗ್ ಮನೆ ಒಳಗೆ ಹೋಯ್ತೀನಿ? ಈ ರಾಜಮ್ಮಜ್ಜಿ ಹೆಂಗ್ ತಿನ್ನಕ್ ಬಿಟ್ಬಿಡ್ತೀನಿ ನಾನು. ಆಹಾ, ಇದು ಮೋಸ್ಟ್ಲಿ ಗುಂಡಣ್ಣನೇ ಮಾಡಿರ್ಬೋದು ಪಕೋಡನ. ಅಷ್ಟು ಚೆನ್ನಾಗಿ ಮಾಡೋರೆ. ಹಾ, ನಮ್ಮ ಸಂತೆಲಿ ಯಾರು ಮಾಡ್ತಾರೆ? ಗುಂಡಣ್ಣ ಬಿಟ್ರೆ ಈ ಥರ ಪಕೋಡ ಇನ್ನು ಯಾರು ಮಾಡಲ್ಲ. ಬೇಗ ತಿನ್ಕೊಂಡ್ಬಿಡ್ಬೇಕು, ಇಲ್ಲ ಮಂಜಾಯನ ನಾನು ಕರಿಯಕ್ ಬಂದ ಅಂದ್ರೆ ಸಿಗಾಕೊಂಡ್ಬಿಡ್ತೀನಿ. ಆಹಾ, ಏನ್ ಚೆನ್ನಾಗಿ ಮಾಡೋರೆ. ನಮ್ಮ ಮನೆಗಳಲ್ಲಿ ಹಿಂಗೆ ಪಕೋಡ ಮಾಡಿದ್ರೆ ಎಲ್ಲ ಅದು ಪಕೋಡ ಆಯ್ತದ? ಅದು ಪಕೋಡನೇ ಆಗೋದು.
My darling Pinki, ಆಹಾ ನಿನ್ನನ್ನು ಎಷ್ಟು ದಿನ ಆಯ್ತು ನಾನು ನೋಡಿ, ದಿಲ್ ಖುಷ್ ದಿಲ್ ಖುಷ್ ಆಗೋಯ್ತು. ಯಪ್ಪ, ಏನ್ ಚೆನ್ನಾಗ್ ಕಾಣ್ತಾ ಇದೀಯ ಪಿಂಕಿ.
ಏಯ್ ಮನೆ ಹಾಳು ಮಂಜ, ಎಲ್ಲ ಹಾಳಾಗೋಗಿದೆ, ಹೇಳ್ಬಿಡ್ತಾನೆ ಹೋಗ್ಬೇಕು ನೀನು.
ಜಿ, ನಿಂಗೊಂದ್ ಗುಡ್ ಗುಡ್ ನ್ಯೂಸ್ ತಂದಿದ್ದೀನಿ. ಆ ನಿನ್ಗೆ ಗುಡ್ ನ್ಯೂಸ್ ಹೇಳೋದ್ಕಿಂತ ಮುಂಚೆ ನನ್ ಪಿಂಕಿಗೆ ಇವತ್ತು ನಾನು ಪಕೋಡ ಪಕೋಡ ತಂದಿದ್ದೀನಿ ಅಜ್ಜಿ. ಏ ಶಾಂತಮ್ಮಕ್ಕ, ಎಲ್ಲೋದೆ ಪಕೋಡ ಹೊತ್ಕೊಂಡು? ಕಮಿಯರ್. ಏ ಪಿಂಕಿ, ಬಾ ನನ್ ಪಕ್ಕ ಕುತ್ಕೋ, ಬಿಸಿ ಬಿಸಿ ಪಕೋಡ ತಿನ್ನಿಸ್ತೀನಿ.
ಏ ಮಂಜ, ಪಿಂಕಿ ಮಾತ್ರ ಪಕೋಡ ತಿನ್ನೋದು, ನಾವೆಲ್ಲ ಏನು ಪಕೋಡ ತಿನ್ನಲ್ವಾ? ಕೊಡು ನಮ್ಗೆ ಎರಡು.
ಏ ಶಾಂತಕ್ಕ, ಎಲ್ಲೋಯ್ತು ನನ್ ಪಕೋಡ?
ಏ ಆ ಮನೆ ಹಾಳಿ ಶಾಂತ ಬಾಯಿ ಒರೆಸ್ತಾ ಇರೋದು ನೋಡಿದ್ರೆ ಗೊತ್ತಾಗಲ್ವೇನೋ? ಅವಳ ಕೈಗೆ ಕವರ್ ಕೊಟ್ಟು ಬಂದಿದ್ಯಾ? ಒಂದು ಪಕೋಡ ಒಂದು ಪೀಸ್ ಆದ್ರೂ ಬಿಡ್ತಾಳ ಅವಳು, ಎಲ್ಲ ಮೇಯ್ಕೊಂಡ್ ಬಂದಿರ್ತಾಳೆ.
ಏ ಮಂಜ, ಅದು ವಾಸನೆ ತಡೆಯಕ್ಕಾಗಿಲ್ಲ, ಒಂದು ಎರಡು ಪಕೋಡನ ತಿನ್ಕೊಬಿಟ್ಟೆ ಕಣ.
ಏ ಶಾಂತಕ್ಕ, ಎರಡ್ ತಿನ್ನು, ಆ ಒಂದ್ ಪ್ಲೇಟ್ ಪೂರ್ತಿ ತಿನ್ಬಿಟ್ಟಿದ್ಯಲ್ಲ, ಬರೀ ಕವರ್ ಕೊಟ್ಟಿದ್ಯಾ ನನ್ ಕೈಲಿ.
ಲೇ ಮಂಜ, ನೀನ್ ಪಕೋಡ ಕತೆ ಆವಾಗಲೇ ಗೋವಿಂದ ಮಾಡ್ಬಿಟ್ಟು ಬಾಯಿ ಒರ್ಸ್ಕೊಬತ್ತಾಳು ನೋಡು. ಬಾಬಾ, ಹಾ ಮನೇಲಿ ಯಾರಿಲ್ಲ, ಎಲ್ಲರೂ ಮದ್ವೆಗೆ ಹೋಗೋರೆ ಆಯ್ತಾ? ನೀನು ನಿಮ್ಮಮ್ಮ ಬಂದು ಹೇಳ್ಬಿಟ್ಟು ಹೋದ್ರು ಮನೆಗೆ ಹೋಗ್ಬಾರ್ದಂತೆ, ಇಲ್ಲೇ ಮನ್ಕೋಬೇಕಂತೆ.
ಹೌದೇನಜ್ಜಿ? ಹಂಗಾದ್ರೆ ಪಿಂಕಿನೂ ಮನೆಗೆ ಹೋಗಂಗಿಲ್ವಾ, ಇಲ್ಲೇ ಮನ್ಕತ್ತಾಳ?
ಹೌದು ಮಂಜ, ನನಗೂ ಪಕೋಡ ತಿಂದ್ಮೇಲೆ ಯಾಕೋ ಹೋಗಕ್ಕಾಯ್ತಿಲ್ಲ, ಹೊಟ್ಟೆ ಎಲ್ಲ ಭಾರ ಆಗೈತೆ, ಇಲ್ಲೇ ಮನ್ಕತ್ತೀನಿ ನಾನು. ಹರೇ ರಾಜಮ್ಮಕ್ಕಿ ಹಜಿ, ನೀವು ಮದ್ವೆಗೆ ಹೋಗಿಲ್ವಾ?
ಬಾರೆ ಬಾನು, ನೀನೊಬ್ಳು ಬಂದಿಲ್ಲ ಅಂತ ಕಾಯ್ಕೊಂಡು ಕೂತಿದ್ದೆ. ಹಾ ಯಾಕೆ ನಿನ್ಗೂ ಮನೇಲಿ ಮನ್ಕೊಳಕ್ಕೆ ಭಯನಾ?
ಹರೇ ಹಮಿಕಿ ಜಾನ್, ಹೌದು ಹಜ್ಜಿ ಹೌದು, ನಮ್ದು ಹಸ್ಬೆಂಡು ನನ್ನ ಮಗ ಇವಾಗ ಬಂದ, ಇಬ್ಬರಿಗೂ ಮೇಕಪ್ ಮಾಡ್ಬಿಟ್ಟು ಮದ್ವೆಗೆ ಮದ್ವೆಗೆ ಕಳ್ಸ್ಬಿಟ್ಟಿದ್ದೀನಿ. ನಾನು ಒಬ್ಳೆ ಭಯ ಹಾಕ್ತಿತ್ತು, ಅದಕ್ಕೆ ಬಂದಿದ್ದೀನಿ. ಬೆಳಗ್ಗೆ ಎದ್ದು ಹೋಗ್ಬಿಡ್ತೀನಿ ಅಜ್ಜಿ.
ಏಯ್ ಬೆಳಗ್ಗೆ ಎದ್ದು ಹೋಗ್ಲಿಲ್ಲ ಅಂದ್ರು ಮೂರ್ ದಿವಸ ಇಲ್ಲೇ ಮನ್ಕೋ, ನಾನೇನ್ ಬೇಡ ಅಂತೀನಾ? ಹಾ ಬಾ ಬಾ.
ಏ ಒಂಚೂರು ಆಸ್ ಕೊಟ್ಬಿಡಜ್ಜಿ, ನಿದ್ದೆ ಬತ್ತೈತೆ.
ಅಜ್ಜಿ, ನನ್ಗನು ಹೊಟ್ಟೆ ಭಾರ ಆಗ್ಬಿಟ್ಟೈತೆ. ರಾಜಮ್ಮಜ್ಜಿ, ನಂಗೂ ಇಲ್ಲೊಂಚೂರು ಚಾಪೆ ಕೊಟ್ಬಿಡು, ನಾನು ಮನ್ಕತೀನಿ.
ಏ ಪಿಂಕಿ, ಅಲ್ಲೋಗಿ ಯಾಕೆ ಮನ್ಕೊಂಡಿದ್ಯಾ? ಬಾನು ಆಂಟಿನ ಆ ಕಡೆ ಕಳ್ಸ್ಬಿಟ್ಟು ನೀನ್ ಈ ಕಡೆ ಬಾ.
ಏ ಕಳ್ಮಂಜ, ನಾನು ಇಲ್ಲೇ ಇದ್ದೀನಿ, ಬಾಯಿ ಮುಚ್ಕೊಂಡು ಮನ್ಕೋ. ಅಲ್ಲ, ಶಾಂತಮ್ಮ ಚೆನ್ನಾಗಿ ಪಕೋಡ ತಿಂದ್ಬಿಟ್ಟು ಮನ್ಕೊಂಡು ಆಗ್ಲೇ ಗೊರಕೆ ಹೊಡಿತಾವಳಲ್ಲ, ಆ ಎಷ್ಟು ನಿದ್ದೆ ಬಂದ್ಬಿಡ್ತು ನೋಡು ಶಾಂತಮ್ಮಂಗೆ.
ಅರೆ ಪಿಂಕಿ, ಮಂಜದು ಏನು ಈ ತರ ಸೌಂಡ್ ಬರ್ತೈತಲ್ಲ, ಸೌಂಡು ಏನ್ ಸೌಂಡು ಇದು?
ಏ ಬಾನು ಅಕ್ಕ, ಚೆನ್ನಾಗಿ ಹೋಗಿ ಸಂತೆಲಿ ಸುತ್ತಾಡ್ಕೊಂಬಂದವನಲ್ಲ, ಅದಕ್ಕೆ ಗೊರ್ಕೆ ಹೊಡಿತಾನೆ. ಮನ್ಕೋ ಮನ್ಕೋ, ನಂಗಂತೂ ನಿದ್ದೆ ಬರ್ತೈತೆ. ಅಯ್ಯೋ ಬಾನು ಅಕ್ಕ, ಇದೇನಿದು? ಶಾಂತಮ್ಮನು ಗೊರಕೆ ಹೊಡಿತಾಳೋ ಊಸ್ ಬಿಡ್ತಾಳೋ ಒಂದು ಗೊತ್ತಾಯ್ತಲ್ಲ. ಗಬ್ಬು ನಾತ, ಯಪ್ಪ ಯಪ್ಪ ಸಾಕಾಗೋಯ್ತು. ನನ್ ಮೂಗೆಲ್ಲ ಕಟ್ಕೊಂಡ್ಬಿಡ್ತು ಬಾನು ಅಕ್ಕ, ಮೂಗೆಲ್ಲ ಕಟ್ಕೊಂಡ್ಬಿಡ್ತು.
ಅರೇ ಹಮ್ಮಿಕಿ ಜಾನ್, ಏ ಮಂಜಕ್ಕೆ ಗುಂಜ, ಪಕೋಡಗೆ ತಿಂದು ಬಂದು ಇಲ್ಲಿ ಬಾಂಬಿಗೆ ಹಾಕ್ತಾ ಇದ್ಯಾ? ವಾಸನೆ ವಾಸನೆ. ಅರೇ ಮಂಜ, ಇಲ್ಲಿಂದ ಹೆದ್ದು ಹೋಗು ನೀನು.
ಅಯ್ಯೋ ಶಾಂತಮ್ಮ ಆಂಟಿ, ನೀನೇನ್ ಆಂಟಿ? ಓ ದೊಡ್ಡದಾಗಿ ಬಾಂಬೆ ಆಗ್ತಾ ಇದ್ಯಾ? ತು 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 ತು, ನಾನಂತೂ ಇಲ್ಲಿ ಮನ್ಕೊಳಕ್ ಆಯ್ತಾ ಇಲ್ಲ, ಗಬ್ಬು ನಾಟ ಹೊಡಿತೈತೆ. ಅಜ್ಜಿ ಅಜ್ಜಿ ಅಜ್ಜಿ.
ಅಯ್ಯೋ ಯಪ್ಪ, ಏನಿದು ಗಬ್ಬು ನಾತ? ಇವಾಗ ತಾನೇ ನಿದ್ದೆ ಬತ್ತೈತೆ, ಏನಿದು ಗಬ್ಬು ನಾತ? ಲೇ ಮಂಜ, ಏನೋ ಇದು ಗಬ್ಬು ನಾತ? ಏ ಶಾಂತು ಡಾರ್ಲಿಂಗ್, ಏನಿದು ಬಾಂಬ್ ಆಗ್ತಾ ಇದೆಯಲ್ಲ? ಚೆನ್ನಾಗಿ ಪಕೋಡ ತಿಂದ್ಬಿಟ್ಟು ಬಾಂಬ್ ಆಗ್ತಾ ಇದೆಯಲ್ಲ ಬಾಂಬು, ನಿಮ್ಮ ಮನೆಗೆ ಹೋಗಾಕು. ಹಾಳಾದೋಳು ಚೆನ್ನಾಗಿ ನಿದ್ದೆ ಬಂದಿರೋ ಟೈಮಲ್ಲಿ ಬಾಂಬ್ ಆಗ್ತಾವಳೆ. ಲೇ ಮಂಜ ಹಾಳಾದೋನು, ನೀನು ತಿಂದ್ಬಿಟ್ಟು ಬಾಂಬ್ ಆಗ್ತಾ ಇದೆಯಾ? ಎಲ್ಲಾರು ಬಾಂಬ್ ಹಾಕಿ ನಮ್ಮನ್ನ ಒಂದೇ ಸಲ ಸಾಯಿಸ್ಬಿಡ್ರಿ. ಅಯ್ಯೋ ಗಬ್ಬು ನಾತ, ಯಪ್ಪ ತಡ್ಕೊಳಕ್ ಆಯ್ತಾ ಇಲ್ಲ ನನ್ಗಂತೂ. ದರಿದ್ರದವನೇ ಮಂಜ, ಹಾಳಾಗಿ ಎದ್ದೋಗೋ ಎಲ್ಲನ, ಯಾಕೋ ಹಿಂಗೆ ಬಾಂಬ್ ಬಿಡ್ತಾ ಇದ್ಯಾ? ಲೇ ಯಾವನೋ ಕೊಟ್ಟಿದ್ ನಿನ್ಗೆ ಪಕೋಡನ? ಪಕೋಡ ತಿನ್ಬಿಟ್ಟು ಬಂದು ಆ ನಮ್ಮ ಮೂತಿಗೆ ಊಸ್ತಾ ಇದೆಯಲ್ಲೋ ನೀನು. ಥು ತು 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 ಲೇ ಮಂಜ ಹಾಳಾದೋನೆ, ಎದೋಳು ಎದೋಳು, ಬಾತ್ರೂಮ್ಗಾದ್ರೂ ಹೋಗ್ಬಿಟ್ಪ ಎದೋಳ ಲೇ ಮಂಜ.
ಅರೇ ಅಜ್ಜಿ, ಅವಾಗಿಂದ ನಾವು ಮಂಜಾಗೆ ಶಾಂತಮ್ಮಗೆ ಹೆಬ್ಬಸ್ತಾ ಇದೀವಿ, ಯಾರು ಹೆದೊಳ್ತಾ ಇಲ್ಲ. ಫುಲ್ಲು ನಿದ್ದೆಗೆ ನಿದ್ದೆಗೆ ಹೋಗ್ಬಿಟ್ಟವ್ರೆ. ಯಪ್ಪ, ನಂಗಂತೂ ನಿದ್ದೆನೆ ಬರ್ತಾ ಇಲ್ಲ ಕಣಜ್ಜಿ. ಅಜ್ಜಿ ರಾಜಮ್ಮಜ್ಜಿ, ಗಬ್ಬು ನಾಟ ತಡೆಯಕ್ಕಾಯ್ತಾ ಇಲ್ಲ. ನಾನು ಎಷ್ಟು ಸಣ್ಣ ಇದ್ದೀನಿ ನೋಡು. ಆ ಶಾಂತಮ್ಮನ ಊಸು ವಾಸನೆ ಕುಡಿದು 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 ಆ ಬಲೂನ್ ಉತ್ಕೊಂಡಂಗೆ ಉತ್ಕೊಂಡ್ಬಿಡ್ತೀನಿ ಅನ್ಸುತ್ತೆ.
ಪಾ ದರಿದ್ರದವ, ಕಾಂಪಿಟೇಷನ್ ಮೇಲೆ ಊಸ್ತಾ ಇದ್ರಲ್ಲೋ, ಯಾವ್ಯಾವ್ದಕ್ಕೋ ಕಾಂಪಿಟೇಷನ್ ಮಾಡ್ತಾರೆ. ಊಸೋದಕ್ಕೆ ಕಾಂಪಿಟೇಷನ್ ಮಾಡಿದ್ರೆ ಅವಳು ಒಳ್ಳೊಳ್ಳ ಮನೆಯಾಳಿ ಶಾಂತ, ಅವಳೇ ಫಸ್ಟ್ ಬರೋದು. ಲೇ ಮನೆಯಾಳಿ ಶಾಂತ, ಏನೇ ಈ ವಯಸ್ಸಲ್ಲಿ ಊಸ್ತಾ ಇದೆಯಲ್ಲೇ, ನಿಂಗೆ ಗೊತ್ತಾಗಲ್ವೇನೆ ಅಷ್ಟು? ಪಕೋಡ ಕಮ್ಮಿ ತಿಂದಿದ್ರೆ ನಿಮ್ಮ ಮನೆ ಏನು ಗಂಟೆ ಹಾಳಾಗೋಯ್ತಿತ್ತೇನೆ ಲೇ. ಥು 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 ಥು, ಇವಳು ದರಿದ್ರದವಳು ಇಲ್ಲೇ ಬಂದು ಮನ್ಕೋಬೇಕಾ?
ಅರೇ ರಾಜಮ್ಮಕ್ಕಿ ಅಜ್ಜಿ, ಈ ವಾಸನೆಗೆ ನಮ್ಗೆ ತಡೆಯಕ್ಕೆ ಆಗ್ತಾ ಇಲ್ಲ. ನಾವು ಮನೆಗೆ ಹೋಗ್ತೀವಿ ಮನೆಗೆ ಹೋಗ್ತೀವಿ, ಆಗ್ತಾ ಇಲ್ಲ ಕಣಜ್ಜಿ. ಆ ದರಿದ್ರದೋನೆ, ಲೇ ಮಂಜಕ್ಕೆ ಗುಂಜ, ನೀನು ಬೋಂಡ ತಿಂದ್ಬಿಟ್ಟು ಬಂದು ನನ್ನ ಮೂತಿಗೆ ಹೂಸು ಬಿಡ್ತೀಯಾ ನೀನು?
ಬ ಬ ಬೌ ಬ ಬ ಬೌ ಬ ಬ ಬೌ.
ಅರೇ ರಾಜಮ್ಮಕ್ಕಿ ಅಜ್ಜಿ, ಈಚೆ ಕಡೆ ಹೋಗಕ್ಕೆ ಆಗ್ತಾ ಇಲ್ಲ, ನಾಯಿ ಬೊಗಳ್ತಾ ಐತೆ ಬೊಗಳ್ತಾ ಐತೆ. ಅಯ್ಯೋ ಅಜ್ಜಿ, ನಾವು ಹೋಗೋದು ಇಲ್ಲ.
ಏ ಬಾನು, ಹೋಗು ಈಚೆ ಕಡೆ ನಾಯಿ ಹತ್ರ ಕಚ್ಚಿಸ್ಕೊ, ಆದ್ರೆ ಈ ಊಸ್ ಕುಡ್ದು ಮಾತ್ರ ಸಾಯ್ಬೇಡ ನೀನು.
ಅರೇ ಹಮ್ಮಿಕ್ಕಿ ಜಾನ್, ಯಾವ್ದು ನಮ್ಗೆ ಕಾಟ ಬಂತು ಕಾಟ. ಲೇ ಮಂಜ, ಏ ಮಂಜ, ಏ ಈಚೆ ಹೋಗಿ ಆ ನಾಯಿ ಹತ್ರ ಮನ್ಕೊ ಹೋಗೋ ನೀನು.
ಲೇ ಆ ಶಾಂತಮ್ಮನ ಎಳ್ದು ಈಚೆಗೆ ಬಿಸಾಕೆ ಆಯ್ತಾ ಇಲ್ಲ ನಮ್ಗೆ. ಫಸ್ಟು ಆ ಶಾಂತಮ್ಮನ ಎಳ್ದು ಅಲ್ಲಿ ನಾಯಿ ಐತಲ್ಲ, ನಾಯಿ ಬೊಗಳ್ತೈತಲ್ಲ, ಅಲ್ಲಿ ಬಿಸಾಕ್ಬಿಟ್ ಬಾ.
ಅರೇ ಪಿಂಕಿ, ನಿಮ್ದಕ್ಕೆ ವಾಸನೆಗೆ ಕುಡಿಯಕ್ಕೆ ಇಷ್ಟನಾ? ಬಾಬಾ, ಆ ಶಾಂತಮ್ಮಗೆ ಹೇಳ್ಕೊಂಡು ಹೋಗಿ ಅಲ್ಲಿ ಈಚೆ ಕಡೆ ಬಿಸಾಕಿ ಬರೋಣ. ಈ ಮಂಜಾಗೆ ಕೇಳ್ಕೊಂಡು ಹೋಗಿ ಅಲ್ಲಿ ಈಚೆ ಕಡೆ ಬಿಸಾಕಿ ಬಂದ್ರೇನೆ ನಾವು ನಿದ್ದೆ ಮಾಡಕ್ಕೆ ಆಗೋದು.
ಎಳ್ಕೊಂಡೋಗು ಎಳ್ಕೊಂಡೋಗು ಬಾನು, ಬಿಡ್ಬೇಡ ಆ ಶಾಂತಮ್ಮನ. ಎಳ್ಕೊಂಡೋಗಿ ಆ ನಾಯಿ ಹತ್ರನೇ ಹಾಕ್ಬಿಡು. ನಾಯಿ ವಾಸನೆ ಇವಳು ವಾಸನೆ ಅಲ್ಲೇ ಕಚ್ಚಾಡ್ಕೊಂಡು ಇರ್ಲಿ ಇಬ್ರು. ಏ ಪಿಂಕಿ, ಈ ಮಂಜನ್ ಕರ್ಕೊಂಡೋಗಿ ಅಲ್ಲೆಲ್ಲ ನಾ ದನದ ಕೊಟ್ಕೆಲ್ ಮನ್ಗಿಸ್ಬಿಡು. ಆ ಅದು ವಾಸನೆ ಇವನು ವಾಸನೆ ಇಬ್ರು ವಾಸನೆ ಕುಡ್ಕೊಂಡು ಅಲ್ಲೇ ಬಿಸಿ ಸಾಯ್ಲಿ.
ಅರೇ ಶಾಂತದುಹಮ್ಮ, ಏನು ತಿಂತೀರಾ? ಪಕೋಡ ತಿಂದಿ ಇಷ್ಟಿದಪ್ಪ, ಇಷ್ಟು ಭಾರ ಹಾಗಿದ್ದೀರಲ್ಲ, ಎಳೆಯೋದಕ್ಕೆ ಆಗೋದೇ ಇಲ್ಲ ನೀನು.
ಅರೆ ಹಮ್ಮಿಕಿ ಜಾನ್, ಇವ್ರು ಬಿಡೋ ಊಸಿಗೆ ನಾನು ಹಾರಿ ಹೋಗ್ತೀನಿ ಅನ್ಸುತ್ತೆ.
ಬಾನು, ಒಂದ್ ನಿಮಿಷ ಉಸಿರು ಇಟ್ಕೊಂಡು ತಗೊಂಡೋಗಿ ಈ ಶಾಂತಮ್ಮನ್ ಬಿಸಾಕ್ಬಿಡು, ಇಲ್ಲಾಂದ್ರೆ ನಿನ್ಗೆ ನಿದ್ದೆ ಮಾಡಕ್ಕೆ ರಾತ್ರಿ ಎಲ್ಲ ಬಿಡಲ್ಲ ಈ ಶಾಂತ. ಮನೆ ಆಳಿಗೆ ಶಾಂತ ಕದ್ದಿ ಪಕೋಡ ತಿಂದಿ ರಾತ್ರಿ ಎಲ್ಲ ನಮ್ಗೆ ತೊಂದರೆ ಕೊಡಕ್ಕೆ ಅಂತಾನೆ ಮನ್ಗವಳಿಲಿ.
ಅಜ್ಜಿ, ಇವ್ನು ಏನ್ ತಿಂದವನೆ? ಪಕೋಡ ತಿಂದವನ ಇಲ್ಲ ಎಮ್ಮೆ ಹಸ ದನ ಏನನ್ನ ತಿಂದವನ? ಯಾಳಿಯಾಕೆ ಆಯ್ತಾ ಇಲ್ಲ ಕಣಜ್ಜಿ ಇವನನ್ನ.
ಅಯ್ಯೋ, ಆ ಮಂಜ ಏನೋ ಹೊಸ ವಿಷಯ ಹೇಳ್ತೀನಿ ಅಂತ ಅಂದ. ಈ ವಿಷಯನ ಯಪ್ಪ ಯಪ್ಪ ಯಪ್ಪ, ಕರ್ಕೊಂಡೋಗಿ ಪಿಂಕಿ, ಕರ್ಕೊಂಡೋಗು. ಹಾ, ನನಗೆ ವಯಸ್ಸಾಗೈತೆ, ಉಸಿರು ಕಟ್ಟೆ ಸೊತ್ತೈತೀನೇನೋ. ಪಾ ದರಿದ್ರದವನೇ, ಹೋಗು ಫಸ್ಟ್ ಹೋಗು, ಉಸ್ಬಿಟ್ಟು ಸಾಯಿಸ್ಬಿಟ್ಟು ಆಮೇಲೆ ಹೋಯ್ತಾನೇನೋ.
ಏಯ್ ನಾನ್ ನನ್ ಮಗನೇ, ನಿನ್ನ ಮದ್ವೆ ಆಗಿ ಈ ಊಸ್ ಕುಟ್ಕೊಂಡು ನಾನು ಮೂರ್ ದಿವಸಕ್ಕೆ ಆ ಅಂಡಾಳಮ್ಮ ಅಂಡಾಳಮ್ಮ ಆದಂಗ ಆಗ್ಬಿಡ್ತೀನಿ. ಬಾರೋ ಬಾ, ಈಚೆಗೆ ಹೋಗಿ ಬಿಗ್ ಸಾಯುವಂತೆ.
ಹರೇ ಹಮಿಕಿ ಜಾನ್, ನಾನು ಮಾತ್ರ ಇನ್ನೊಂದ್ಸಲಿ ಈ ಶಾಂತಮಾದ ಪಕ್ಕದಲ್ಲಿ ಮನ್ಕೊಳ್ಳೋದೇ ಇಲ್ಲ. ಹರೇ ಹಜಿ, ಅವ್ರನ್ನ ಕರ್ಕೊಂಡೋಗಿ ಈಚೆ ಬಿಸಾಕಿ ಬಂದ್ರೂ ಊಸು ವಾಸನೆ ಹೋಗ್ತಾನೆ ಇಲ್ಲಲ್ಲ. ಏನು ಮಾಡೋದು ಹಜಿ, ಏನು ಮಾಡೋದು?
ಅಯ್ಯೋ ಮನೆ ಆಳ್ರು ಎಷ್ಟು ಸ್ಟ್ರಾಂಗ್ ಆಗಿ ಊಸ್ ಬಿಟ್ಟವ್ರೆ ಅಂದ್ರೆ ಬಿಟ್ಟಿರೋ ವಾಸನೆಗೆ ಬೆಳಗ್ಗೆ ತಕ ಹೋಗಲ್ಲ ಅನ್ಸುತ್ತೆ.
ಹರೇ ಹರೇ ರಾಜಮಕ್ಕಿ ಹಜಿ, ಊಸಲ್ಲಿ ಸ್ಟ್ರಾಂಗು ಲೋ ಅಂತ ಇರುತ್ತಾ? ಅಯ್ಯಯ್ಯೋ ಯಪ್ಪ, ನನ್ನ ಕೈಲಿ ಹಾಕ್ತಾ ಇಲ್ಲ ಹಜಿ, ವಾಂತಿಗೆ ವಾಂತಿಗೆ ಬರ್ತೈತೆ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಮಾತ್ರ ಚೆನ್ನಾಗಿಲ್ಲ. ಈ ಹಾಳಾದ ಮಂಜ ಪಕೋಡ ತಿಂದ್ಬಿಟ್ಟು ಬಂದು ಮನೆಯೆಲ್ಲ ಗಬ್ಬೆ ಬಿಡಿಸ್ಬಿಟ್ಟವನೆ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ ಅನ್ಸುತ್ತೆ. ಇದೇ ರೀತಿ ಒಳ್ಳೊಳ್ಳೆ Comedy ವಿಡಿಯೋನ ಮುಂದೆ ಮಾಡ್ತಾ ಇರ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya janara Santhe ಚಾನಲ್ನ ಸಪೋರ್ಟ್ ಮಾಡ್ರಪ್ಪ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, Please SUBSCRIBE ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕನ್ಗೆ ಸಪೋರ್ಟ್ ಮಾಡ್ರಿ. ಬರ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.